ಮಾತನಾಡಿದ್ದಾರೆ. ಹಾಗೆ ಕನ್ನಡ ಕೇಶವ ಸಾಹೇಬರು ಕೂಡ ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿದ್ದಾರೆ. ಪೌತಿ ಖಾತೆ ಆಂದೋಲನ ಇವತ್ತಿನಿಂದ 15ರವರೆಗೆ ತಮ್ಮ ಡಾಕ್ಯುಮೆಂಟೇಶನ್ ಏನಿದೆ ಅದನ್ನು ಕಲೆಕ್ಟ್ ಮಾಡುವಂಥ ವ್ಯವಸ್ಥೆಯನ್ನು ಇಲ್ಲೇ ತಾಲೂಕು ಆಫೀಸಲ್ಲೇ ಮಾಡಲಾಗಿದೆ. ಆನಂತರ ವೆರಿಫಿಕೇಷನ್ ಪ್ರಕ್ರಿಯೆ ನಡೀತಿದೆ. ವೆರಿಫಿಕೇಷನ್ ಮತ್ತು ಅಬ್ಜೆಕ್ಷನ್ಸ್ ಇವೆಲ್ಲ ಪ್ರಕ್ರಿಯೆಗಳು ಕೂಡ ನಡೀತಿದೆ. ಆನಂತರ ಫೆಬ್ರವರಿ ಎಂಡಲ್ಲಿ ಒಂದು ದಿನ ನೋಡಿ, ಸೂಕ್ತ ದಿನವನ್ನು ನೋಡಿ ಎಲ್ಲ ವೆರಿಫಿಕೇಷನ್ನು, ಒಬ್ಜೆಕ್ಷನ್ಸು ಇವೆಲ್ಲವನ್ನು ಕ್ರೋಢೀಕರಿಸಿ ಯಾವುದು ಪೌತಿ ಖಾತೆಯನ್ನು ನಾವು ಕೊಡ್ಬೋದು ಅನ್ನೋದನ್ನು ಒಂದು ಪಟ್ಟಿಯನ್ನು ಮಾಡಿಸಿ, ಯಾವುದು ಲೆಜಿಟಿಮೇಟ್ ಆಗಿ ಯಾವುದು ಕಾನೂನು ರೀತಿಯಾಗಿದೆ ಅದನ್ನು ಕೊಡುವಂಥ ವ್ಯವಸ್ಥೆಯನ್ನು ನಾವು ಫೆಬ್ರವರಿ ಎಂಡಲ್ಲಿ ಒಂದು ದಿನವನ್ನು, ಸೂಕ್ತ ದಿನವನ್ನು ನೋಡಿ ಆ ದಿನದಂದು ನಾವು ಪೌತಿ ಖಾತೆಗಳನ್ನು ಡಿಸ್ಟ್ರಿಬ್ಯೂಟ್ ಮಾಡುವಂಥ ವ್ಯವಸ್ಥೆಯನ್ನು ಆ ದಿವಸ ನಾವು ಮಾಡ್ತೇವೆ. ಸೊ ಇದಿಷ್ಟು ಯಾವ ರೀತಿ ಪ್ರಕ್ರಿಯೆ ನಡೀತಿದೆ ಅನ್ನೋದ್ರ ಬಗ್ಗೆ. ಜೊತೆಗೆ ಈಗಾಗಲೇ ತಮಗೆಲ್ಲ ಈ ಒಂದು ಪಾಂಪ್ಲೆಟನ್ನು ಕೂಡ ನೀಡಿರೋಂಥದ್ದು. ಅದರಲ್ಲಿ ಏನೇನು ಡಾಕ್ಯುಮೆಂಟ್ಸು, ಈಗ RTC ಆಗಿರ್ಬೋದು, ಪೌತಿ ಖಾತೆ ಕೋರಿ ಅರ್ಜಿಗಳಾಗಿರ್ಬೋದು, ಅದೇ ರೀತಿ ಡೆತ್ ಸರ್ಟಿಫಿಕೇಟು, ವಂಶವೃಕ್ಷ, ಹಾಗೆ ಆಧಾರ್ ಕಾರ್ಡು ಇವೆಲ್ಲವನ್ನು ಕೂಡ ನೀಡಲಿಕ್ಕೆ ಈಗಾಗಲೇ ಇದರಲ್ಲಿ ಮೆನ್ಷನನ್ನು ಮಾಡಿದ್ದಾರೆ. ಆದ್ದರಿಂದ ನಾನು ನಮ್ಮ ನಾಗರಿಕರಲ್ಲಿ, ನಮ್ಮ ರೈತ ಬಂಧು ಮಿತ್ರರಲ್ಲಿ ವಿನಂತಿಸ್ಕೊಳ್ಳೋದಿಷ್ಟೇ, ತಾವೆಲ್ಲರೂ ಒಂದು ಪೌತಿ ಖಾತೆ ಆಂದೋಲನ ಏನಿದೆ ಇದರ ಸದುಪಯೋಗವನ್ನು ಪಡ್ಕೊಂಡು, ಏನೋ ಡಾಕ್ಯುಮೆಂಟೇಷನ್ ಇದೆ ಇವೆಲ್ಲವನ್ನು ಕೂಡ ಪಡ್ಕೊಂಡು ಅತಿ ಶೀಘ್ರದಲ್ಲೇ 15 ತಾರೀಕು ಒಳಗಡೆ ತಾವೆಲ್ಲರೂ ಕೂಡ ಆ ಡಾಕ್ಯುಮೆಂಟೇಷನನ್ನು ನೀಡಿ ತಮಗೆ ಈ ಸೌಕರ್ಯವನ್ನು ಉಪಯೋಗಿಸ್ಕೊಳ್ಳಿ ಅಂತ ತಮ್ಮಲ್ಲಿ ನಾನು ಮನವಿಯನ್ನು ಮಾಡಿಕೊಳ್ಳಿಕ್ಕೆ ನಾನು ಬಯಸ್ತೇನೆ.
ಮಾಡಿದ್ರು, ನಮ್ಮ ತಾಲೂಕಲ್ಲಿ ಯಾಕೆ ಪೌತಿ ಖಾತೆ ಶುರು ಮಾಡಬಾರ್ದು ಅಂತ ಸಾಹೇಬರು ವಿಚಾರ ಮಾಡಿ ಹೇಳ್ತೀನಿ. ಅದಾದ ಒಂದೇ ವಾರಕ್ಕೆ ಕಂದಾಯ ಸಚಿವರು ಕೂಡ ಒಂದು ಮಾತು ಹೇಳಿದ್ರು. ನಮ್ಮ ಫಾರ್ಮರ್ ಐಡೆಂಟಿಫಿಕೇಶನ್ ನಂಬರ್ ಅಂದ್ರೆ FID. ನಮ್ಮ ತಾಲೂಕಲ್ಲಿ 1,71,000 ಪ್ಲಾಟ್ಗಳಿದ್ದಾವೆ. ಸುಮಾರು 68,000 ರೈತರಿದ್ದಾರೆ. ಅದರಲ್ಲಿ 17,000 ಸುಮಾರು ಪೌತಿ ಖಾತೆ ಇಲ್ಲದೆ ನಾವು FIDನ ಕ್ರಿಯೇಟ್ ಮಾಡೋಕ್ಕಾಗಲ್ಲ ಅಂತ ಅಂದಿದ್ದಕ್ಕೆ ಏನು ಬೆನಿಫಿಟ್ಸ್ ಹೋಗ್ಬೇಕು ಅಥವಾ ಏನೇ ಅದು ರೀಚ್ ಆಗ್ಬೇಕಾದ್ರೆ ಒಂದು ಕಾರಣ ಪೌತಿ ಖಾತೆ ಇಲ್ಲದ ಕಾರಣ ಏನೂ ರೀಚ್ ಆಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ಅವರು ಡೈರೆಕ್ಷನ್ಸ್ ಕೊಟ್ಟಿದ್ರು. ಮತ್ತೆ ನಾವು ಅಷ್ಟೇ ಆದಷ್ಟು ಬೇಗ ನಮ್ಮ ಸಿಬ್ಬಂದಿಗಳು ಮತ್ತೆ ನಮ್ಮ VA, RI ಮತ್ತೆ DT ಅವ್ರ ಜೊತೆ ಎಲ್ಲ ಡಿಸ್ಕಸ್ ಮಾಡಿದ ನಂತರ ಆಯ್ತು, ಇದನ್ನ ಜಾರಿಪಡಿಸಿ ನಾವು ಶುರು ಮಾಡೋಣ. ಇದಕ್ಕೆ ಯಾವ ರೀತಿ ಶುರು ಮಾಡೋಕ್ಕೆ ಎಲ್ಲ ಕರೆಕ್ಟಾಗಿ ಟೈಮ್ಲೈನ್ನ ಫಿಕ್ಸ್ ಮಾಡ್ಕೊಂಡು 6ನೇ ತಾರೀಕಿಂದ 15ನೇ ತಾರೀಕುವರೆಗೂ ಅರ್ಜಿನ ನಾವೇನು ಸ್ವೀಕೃತಿ ಮಾಡ್ತೀವಿ, ಅದನ್ನ ಒಂದೊಂದು ದಿನದಲ್ಲೇ ನಾವು ಪ್ರೋಸೆಸ್ ಮಾಡಿಸ್ಕೊಂಡು ಶುರು ಮಾಡಿಸ್ತೀವಿ.
ಈಗಾಗಲೇ ಬೆಳಗ್ಗೆ ನಾವು ಅರ್ಜಿನ ಸ್ವೀಕೃತಿ ಮಾಡೋಕ್ಕೆ ಅಲ್ಲಿ ಟೇಬಲ್ನ ಇಟ್ಟಾಗ ಒಂದು 45 ಇಲ್ಲಿವರೆಗೂ ಬಂದಿದ್ದಾವೆ ಅರ್ಜಿಗಳು. ಹೋಬಳಿ ಮಟ್ಟದಲ್ಲೂ ಅಷ್ಟೇ, RTC ಮತ್ತು ಮೂಲ ಇದು ಮರಣ ಪ್ರಮಾಣ ಪತ್ರ, ಮತ್ತು ವಂಶವೃಕ್ಷ, ಮತ್ತು ಆಧಾರ್ ಕಾರ್ಡ್ ಜೆರಾಕ್ಸು. ಇಷ್ಟರಲ್ಲಿ ಈ ಒಂದು ಟ್ರೈ ಫೋರ್ಸ್ ಆಂದೋಲನ ಅಂದರೆ ಇದ್ರ ಮೇಲೆ ಎಲ್ಲರದ್ದು ಪ್ರಯಾರಿಟಿ ಈ ಕಡೆ ಗಮನ ಇರುತ್ತೆ. ಸೊ ಇಲ್ಲಿ ಯಾವುದೇ ಕಾರಣಕ್ಕೂ ವಿಳಂಬ ಆಗ್ಲಾರ್ದಂಗೆ ನಾವು ಬೇಗ ಬೇಗ ಕ್ಲಿಯರ್ ಮಾಡಿಕೊಡೋದ್ರಲ್ಲಿ ಎಲ್ಲರೂ ಹೈಯೆಸ್ಟ್ ಪ್ರಯಾರಿಟಿಯಲ್ಲಿ ಇಟ್ಕೊಂಡು ಈ ಕೆಲಸ ಮಾಡ್ತೀವಿ. ಇದನ್ನ ಎಲ್ಲರೂ ಉಪಯೋಗಿಸ್ಬೇಕು ಅಂತ ನಿಮ್ಮೆಲ್ಲರೂ ವಿನಂತಿ ಮಾಡ್ತಾ ಇದ್ದೀನಿ. ಸೊ ಎಲ್ಲ ಚೆನ್ನಾಗಿ ಉಪಯೋಗಿಸ್ಬೇಕು ಮತ್ತು ಆದಷ್ಟು ಮಟ್ಟಿಗೆ ಅರ್ಜಿಗಳು ಕೊಡಬೇಕು ಅಂತ ನಿಮ್ಮಲ್ಲಿ ಕೋರ್ತಾ ಇದ್ದೀನಿ. ಧನ್ಯವಾದಗಳು.